ಎನ್ಸೈಕ್ಲೋಪೀಡಿಯಾ ಆಫ್ ಜೈನಿಸಂ ಅಂತ ಇದೆ, ಅದರಲ್ಲಿ ಕೊಟ್ಟಿದ್ದಾರೆ ತಿರುಮಲೈ ತಿರುಪತಿ ಬಾಲಾಜಿ ಟೆಂಪಲ್ ಅದನ್ನ ಎಂಟನೇ ಶತಮಾನದಲ್ಲಿ ರಾಮಾನುಜ ಶಂಕರಾಚಾರ್ಯ ಮೂಲಕ ಆ ಜಾಗವನ್ನ ಜೈನ್ ಟೆಂಪಲ್ ಇಂದ ಅದನ್ನ ಹಿಂದೂ ಟೆಂಪಲ್ ಆಗಿ ಕನ್ವರ್ಟ್ ಆಗಿದೆ ಅಂತ.
ಹ್ಞೂ ಹ್ಞೂ ಓಕೆ.
ಸೊ ಇದು ನಮ್ಗೆ ಇಂಥದ್ದು ನಡೆದಿದೆ. ಹರ್ಷವರ್ಧನ ಮತ್ತೆ ಶಶಾಂಕ ನಡುವೆ ಎಷ್ಟೋ ಯುದ್ಧಗಳು ನಡೆದಿವೆ. ಅದರಲ್ಲಿ ಬುದ್ಧಿಸ್ಟ್ ವಿಹಾರಗಳನ್ನ ಕಿತ್ತಾಕಿದ್ದಾರೆ, ಅದನ್ನ ಕೆಡವಿ ಮತ್ತೆ ಅದರ ನಂತರ ಎಷ್ಟೋ ಧ್ವಂಸ ಆಗಿದೆ. ನಾನು ಏನ್ ಹೇಳ್ಕೊಳ್ತೀನಿ ಅಂದ್ರೆ, ಅವೇರ್ನೆಸ್ ಹೋಗ್ಲಿ, ಮುಸ್ಲಿಂ ಸಮಾಜದವರ ರಾಜರು ಇಂಥ ತಪ್ಪು ಮಾಡಿದ್ದಾರೆ, ಬೇರೆ ಸಮಾಜದವರು ಮಾಡಿದ್ದಾರೆ ಅಂತ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಆ ಕಾಲದಿನ ಕಾನೂನು ಆಗಿತ್ತು, ಆದ್ರೆ ಬರೀ ಮುಸಲ್ಮಾನರು ಮಾತ್ರ ಮಾಡಿದಂತ ಆ ಒಂದು ನೆರೇಟಿವ್ ನ ಬಿಡಬೇಕಾಗಿದೆ.
ಅಬ್ದುಲ್ ರಜಾಕ್, Abdul
That is my point.
Uma Umar Sharif Umar Sharif Umar Sharif Umar Sharif
Crusaders ಮಾಡಿರುವ ಅನಾಹುತಗಳು ಎಷ್ಟೋ ಇದೆ. ಕ್ರೂಸೇಡರ್ಸ್ಗಳು ಹಾ ಹೇಳಿ ಹೇಳಿ ಹೇಳಿ
ಯಾರಿಗೂ ಗೊತ್ತಿಲ್ಲದೆ ಇರೋ ಮಾಹಿತಿ.
ಅಲ್ಲ, that that's not the way to solve the problem ರೀ. ಈ ಕೈಯಲ್ಲಿರೋ ಸಮಸ್ಯೆ ಯಾರಿಗೆ ಯಾರಿಗೆ ಪ್ರಾಬ್ಲಮ್ ಇನ್ ಹ್ಯಾಂಡ್ ಅಂತ ಹೇಳ್ತೀವಲ್ಲ.
ಇಲ್ಲ, ಕೈಯಲ್ಲಿ ಇರೋದಿಲ್ಲ ಮ್ಯಾಟ್ರು.
ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ ಕೇಳಿಸ್ಕೊಳ್ಳಿ ಇಲ್ಲಿ ಕೇಳಿಸ್ಕೊಳ್ಳಿ ಇಲ್ಲಿ ಕೇಳಿಸ್ಕೊಳ್ಳಿ ಇಲ್ಲಿ ಕೇಳಿಸ್ಕೊಳ್ಳಿ ಅಲ್ಲಲ್ಲ ಇಲ್ಲಿ ಕೇಳಿಸ್ಕೊಳ್ರಿ.
ನಡೆದಿದ್ಯಾ ಇಲ್ಲ, ಘಟನೆಗಳು ನಡೆದಿರೋವಾ ಇಲ್ಲ, ಅದನ್ನೇ ಮಾತಾಡ್ಬೇಕಿದೆ. ಘಟನೆಗಳು ನಡೆದಿದೆ, ಬರೀ ಮುಸಲ್ಮಾನರು ಮಾತ್ರ ಮಾಡಿದಾರಾ? ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಿ.
ಈಗ
ಬರೀ ಮುಸಲ್ಮಾನರು ಮಾತ್ರ ಮಾಡಿದಾರಾ ಇಂಥ ಕೆಲಸಗಳು?
ಜೈನ ಸಮುದಾಯ, ಒಂದು ನಿಮಿಷ ಒಂದು ನಿಮಿಷ ನಾನು ನಾನು ಹೇಳೋದು ಕೇಳ್ರಿ ಇಲ್ಲಿ, ನಾನು ಹೇಳೋದು ಕೇಳ್ರಿ ಇಲ್ಲಿ.
ಶೈವರು ಮತ್ತೆ ವೈಷ್ಣವ ಶೈವರು ಮತ್ತೆ ವೈಷ್ಣವ ನಡುವೆ ನಡೆದಿಲ್ಲನಾ ಯುದ್ಧಗಳು ಇಂಥದ್ದು?
ಅಬ್ದುಲ್
ಶೈವರು ಮತ್ತೆ ವೈಷ್ಣವ ನಡುವೆ ನಡೆದೇ ಇಲ್ಲನಾ? ನೀವ್ ಹೇಳಿ, ಉತ್ತರ ಕೊಟ್ಬಿಡಿ, ನಾನು ಕೇಳ್ಕೊಳ್ತೀನಿ ಅಷ್ಟೇ.
ಕೇಳಿಸ್ಕೊಳ್ಳಿ, ಈಗ ಕೇಳಿಸ್ಕೊಳ್ಳಿ. ಆ ಫ್ಲ್ಯಾಶ್ ಪಾಯಿಂಟ್ಗೆ ಹಿಂದೂ ಮತ್ತು ಜೈನರು ಬಂದು ನಿಂತಾಗ, ಹಿಂದೂ ಬೌದ್ಧರು ಬಂದು ನಿಂತಾಗ, ಶೈವರು ವೈಷ್ಣವರು ಬಂದು ನಿಂತಾಗ ಈ ಚರ್ಚೆಗಳು ಬರ್ತವೆ. ಈ ಚರ್ಚೆಗಳು ಯಾಕೆ ಬರ್ತಿಲ್ಲ ಅಂದರೆ, ಯಾವುದೋ ರಾಜ, ನಂಗೆ ಗೊತ್ತಿಲ್ಲ ರಾಜನ ಹೆಸರು, ಯಾವ ರಾಜ ಯಾವ ಜೈನ ಮಂದಿರದ ಮೇಲೆ ಯಾವ ಬೌದ್ಧ ಮಂದಿರದ ಮೇಲೆ ದಾಳಿ ಮಾಡಿದ್ದ ಅಂತ ಹೆಸರುಗಳು ಗೊತ್ತಿಲ್ಲ. ಆ ರಾಜ ಮಂದಿರವನ್ನು ಒಡೆದ ಅನ್ನುವ ಕಾರಣಕ್ಕೆ ಒಂದು ಸಮಾಜಕ್ಕೆ ಒಂದು ಸಮುದಾಯಕ್ಕೆ ಸೆಲೆಬ್ರಿಟಿ ಆಗಿಬಿಟ್ರೆ ಈ ಸಮಸ್ಯೆಗಳು ನಾಳೆ ಬರ್ತವೆ, ಡೆಫಿನೆಟ್ಲಿ ಡೆಫಿನೆಟ್ಲಿ ಬರ್ತವೆ. ಮತ್ತು ಆ ಮನೋಭಾವನೆ ಇವತ್ತಿನ ತನಕವೂ ಮುಂದುವರ್ಕೊಂಡು ಬಂದರೆ ಡೆಫಿನೆಟ್ಲಿ ಆ ಚರ್ಚೆ ಬರುತ್ತೆ.
ಇವಾಗ ನೀವು ಒಂದ್ ಪ್ರಶ್ನೆ ನೋಡಿ, ಆ ಯಾರು ಬಾಬರನ್ನಾಗ್ಲಿ ಹುಮಾಯೂನ್ ಆಗ್ಲಿ ಅವರನ್ನ ಇವತ್ತು ಪ್ರೈಸ್ ಮಾಡೋದಾಗ್ಲಿ ಹೊಗಳೋದಾಗ್ಲಿ ನೀವೆಲ್ಲೂ ರೋಡ್ ನಲ್ಲಿ ನೋಡಕ್ಕಾಗಲ್ಲ. ನಾವು ಅವರೆಲ್ಲ ಮರ್ತ್ ಬಿಟ್ಟಿದ್ವಿ ಆಕ್ಚುಲಿ. ನಾವು ಅವ್ರ ಬಗ್ಗೆ ನಾವು ನಾವು ಚಿಂತನೆ ಮಾಡ್ತಿಲ್ಲ. ನಮ್ ಬೇಗ ನೋಡಿ, ಅಬ್ದುಲ್ ಕಲಾಂ ತಗೊಂಡ್ಬನ್ನಿ, ಅಬ್ದುಲ್ ಕಲಾಂ ಅನ್ನ ಒಂದ್ ಮಾಡೆಲ್ ಆಗಿ ತಗೊಂಡ್ಬನ್ನಿ, ಅಬುಲ್ ಕಲಾಂ ಆಜಾದ್ ಅನ್ನ ಮಾಡೆಲ್ ತಗೊಂಡ್ಬನ್ನಿ, ಅವ್ರನ್ನ ನಾವು ಚರ್ಚೆ ಮಾಡೋಣ.
ಹಾ, ಉಮ Umar Sharif Umar Sharif ಶಿವಮೊಗ್ಗದಲ್ಲಿ ಈದ್ ಮಿಲಾದ್ ಆದರೆ ಔರಂಗಜೇಬ ದ್ವಾರ ಮಾಡಲಾಯ್ತ್ರಿ, ಅದರ ಅವಶ್ಯಕತೆ ಏನಿತ್ತು ಅಂತ ನಿಮ್ಮಂಥ ನಿಮ್ಮಂಥ ತಿಳುವಳಿಕೆ ಉಳ್ಳವ್ರು ಮಾತಾಡಬೇಕು, ತಿಳುವಳಿಕೆ ಇಟ್ಕೊಂಡಂಥವ್ರು ಮಾತಾಡಬೇಕು.
ಅವ್ರ ಮೂಲಕ ಎಲ್ಲರಿಗೂ ಹೇಳೋಣ ಇಂಥ ಒಂದು ಮಾಡೆಲ್ ಮಾಡಿ ಅಂತ. ನಾವು ಅದ್ರ ಬಗ್ಗೆ ಮಾತಾಡಿ ಚರ್ಚೆ ಮಾಡಿದ್ರೆ ಅದನ್ನೇ ಅರ್ಥ ಮಾಡ್ಕೊಳ್ತಾರೆ.
ಔರಂಗಜೇಬ ದ್ವಾರ ಯಾವನ್ ಮಾಡಿದ್ದವನು ಅವಿವೇಕಿ, ಏನದರ ಅವಶ್ಯಕತೆ ಅಂತ ನಿಮ್ಮಂಥ ತಿಳುವಳಿಕೆ ಇದ್ದವ್ರು ಮಾ ಮಾತಾಡಬೇಕು. ಆ ಇವತ್ತಿಗೂ ಔರಂಗಜೇಬನ ಸಮಾಧಿಗೆ ಹೋಗಿ ಮಾಲೆ ಹಾಕಿ ಅಂಬೇಡ್ಕರ್ ಮೊಮ್ಮಗ ಮಾಲೆ ಹಾಕಿ ಬರ್ತಾರೆ. ಸೊ that Muslim ಏನು ಮುಸ್ಲಿಮರು ನಮ್ಮ ಪರವಾಗಿ ಬರಬಹುದು ಅನ್ನುವ ನಂಬಿಕೆಯೊಂದಿಗೆ. Don't do it ಅಂತ ನಿಮ್ಮಂಥವ್ರು ಹೇಳಬೇಕು.
ನಮ್ಮ ಸಮುದಾಯದಲ್ಲಿ ಅಂಥ ಒಬ್ಬ ದುಷ್ಟ ಹುಟ್ಟಿದ್ದ, ನಮ್ಮ ಧರ್ಮದ ಹೆಸರಿನಲ್ಲಿ ಮಾಡಬಾರದ ಕೆಲಸ ಮಾಡಿದಾನೆ, ದಯವಿಟ್ಟು ಅವನನ್ನ ಸೆಲೆಬ್ರೇಟ್ ಮಾಡಬೇಡಿ ಅಂತ ನೀವು ಹೇಳಬೇಕು.
ನೋಡಿ, ಇಲ್ಲ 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 ನಾವು ನೋಡಿ ದುಷ್ಟ ಹುಟ್ಟಿದ ಅದೆಲ್ಲ ನಾವು ಮಾತಾಡಕ್ ಹೋಗಲ್ಲ. ರಾಜ ಮಹಾರಾಜರ ಕಾಲದಲ್ಲಿ ಇಂಥದ್ದು ನಡೆದಿದೆ, ಅದು ಬರೀ ಮುಸ್ಲಿಂ ಸಮಾಜದಲ್ಲಿ ಮಾತ್ರ ನಡೆದಿಲ್ಲ, ಇದು ಸತ್ಯ. ಹಾಗಾಗಿ ದುಷ್ಟರು ಅವರ ಈ ನೆಲದ ರಾಜನಾಗಿದ್ದ ಒಬ್ಬ ಅವನ್ ಮಾಡಿರುವ ಇಂಥ ಕ್ರಿಯೆ ಇದನ್ನ ಮಾಡಬೇಡಿ ಅಂತ ಹೇಳ್ಬೋದು ಹೊರತು ಅವನು ದುಷ್ಟ, ಅವನಿಗೆ ಅಬ್ಜೆಕ್ಟಿವ್ ಎಲ್ಲ ಕೊಡ್ಬೇಕಾಗಿಲ್ಲ. ಹಂಗ್ ಕೊಡಕ್ ಹೋದ್ರೆ ಎಲ್ಲರೂ ಕೊಡ್ಬೇಕಾಗಿರತ್ತೆ. ಹರ್ಷವರ್ಧನ ಕೊಡ್ಬೇಕು, ಶಶಾಂಕ ಕೊಡ್ಬೇಕು, ಎಲ್ಲರೂ ಕೊಡ್ಬೇಕು. ಶೈವರು ಮತ್ತೆ ವೈಶ್ಯರ ನಡುವೆ ನಡುವೆ ನಡೆದಿರೋ ಯುದ್ಧದಲ್ಲಿ ರಾಜ ಮಹಾರಾಜರು ಎಲ್ಲರಿಗೂ ಕೊಡ್ಬೇಕಾಗಿರುತ್ತೆ, ದುಷ್ಟ ಅಂತಾನೆ ಕರಿಬೇಕಾಗಿರತ್ತೆ.
ಯಾರ್ಯಾರಿಂದ ದೌರ್ಜನ್ಯ ಆಯ್ತು ಅವ್ರು ಕೊಟ್ಕೋತಾರ್ರಿ, ಯಾರ್ಯಾರಿಂದ ದೌರ್ಜನ್ಯ ಆಯ್ತು ಅವ್ರು ಕೊಟ್ಕೋತಾರೆ.
ಕರೆಯಕ್ ಬರ್ತೀವ ಮುಂದೆ? ಯಾರು ಬರಲ್ಲ ತಾನೆ? ಯಾಕೆ ಒಂದು ಸಮಾಜದಲ್ಲಿ ಮಾತ್ರ ಟಾರ್ಗೆಟ್ ಮಾಡ್ತೀರಾ? ಯಾಕೆ ಒಂದು ಸಮಾಜದವ್ರು ಮಾತ್ರ ಟಾರ್ಗೆಟ್ ಮಾಡ್ತೀರಾ? ನನ್ನ ಪ್ರಶ್ನೆ ಇರೋದು.
ಯಾರ್ಯಾರಿಂದ ಯಾರ್ಯಾರಿಂದ ದೌರ್ಜನ್ಯ ಆಗಿದೆಯೋ, ಯಾರ್ಯಾರ ಮೇಲೆ ದೌರ್ಜನ್ಯ ಆಗಿದೆಯೋ ಅವ್ರ ಹೆಸರುಗಳನ್ನು ಕೊಟ್ಕೋತಾರೆ. ದುಷ್ಟ ಅಂತಾರು ಕರೀಲಿ, ಮತಾಂಧ ಅಂತಾರು ಕರೀಲಿ, ಧರ್ಮದ್ರೋಹಿ ಅಂತಾರು ಕರೀಲಿ, ಅವ್ರು ಕೊಟ್ಕೋತಾರ ಅದನ್ನ.
ಹಿಸ್ಟೋರಿಯನ್ಸ್ ಹಂಗ್ ಮಾಡ್ತಾರಲ್ಲ, ಅಕಾಡೆಮಿಷಿಯನ್ಸ್ ಹಂಗ್ ಮಾತಾಡಕ್ಕಾಗಲ್ಲ.
ಅಲ್ಲ, ಮತ್ತೆ ಮತ್ ಈಗ ಈ ದೇಶದಲ್ಲಿ.
ಅಕಾಡೆಮಿಷಿಯನ್ಸ್ ಬಂದು ಇರೋ ಘಟನೆಗಳು.